ಬಡವರ ಸ್ವಂತ ಮನೆ ಕನಸನ್ನೇ ಬಂಡವಾಳ ಮಾಡಿಕೊಂಡ ಖಾಸಗಿ ಕಂಪನಿ ವಿರುದ್ಧ ವಂಚನೆ ಆರೋಪ ಕೇಳಿಬಂದಿದೆ. ಕಡಿಮೆ ಬೆಲೆಯಲ್ಲಿ ಮನೆ ಕಟ್ಟಿಕೊಡೋದಾಗಿ ವಂಚನೆ ಮಾಡಿದ್ದಾರಂತೆ. ಬೆಂಗಳೂರಿನಲ್ಲಿ ಬಿಲ್ಡಿಂಗರ್ ಎಂಬ ಖಾಸಗಿ ಕಂಪನಿಯಿಂದ ಸಾಮಾಜಿಕ ಜಾಲತಾಣದಲ್ಲಿ ಕಡಿಮೆ ಬಜೆಟ್ನಲ್ಲಿ ಮನೆ ಕಟ್ಟಿಕೊಡೋದಾಗಿ ಜಾಹೀರಾತು ಹಾಕಲಾಗಿತ್ತು. ಖಾಲಿ ನಿವೇಶನದಲ್ಲಿ ಒಂದು ಚದರ ಅಡಿಗೆ 1750 ರೂಪಾಯಿಗಳಲ್ಲಿ ಮನೆ ಕಟ್ಟಿಕೊಡೋದಾಗಿ ನಂಬಿಸಿ 25 ಜನರಿಗೆ ವಂಚನೆ ಮಾಡಿರುವ ಆರೋಪ ಕೇಳಿಬಂದಿದೆ. ಜಾಹೀರಾತು ನಂಬಿ ಗಿರೀಶ್ ಎಂಬುವರು ಕಂಪನಿಯ ಮಾಲೀಕರಾದ ಮೋಹಿತ್ ಕುಮಾರ್ಗೆ 5 ಲಕ್ಷ ನೀಡಿದ್ದಾರೆ. ಆದರೆ ಹಣ ಪಡೆದ ಮೋಹಿತ್ ಕುಮಾರ್ ಈಗ ತಲೆಮರೆಸಿಕೊಂಡಿದ್ದಾನೆ. ಗದಗ ಜಿಲ್ಲೆಯ ರೋಣಾದಲ್ಲಿ ಹಳ್ಳ ತುಂಬಿ ನೆರೆಯಾದಂಥ ಪ್ರದೇಶದಲ್ಲಿ ಈಗ ಬರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆ ರೋಣಾದ ಯಾವಗಲ್ನ ಬೆಣ್ಣೆಹಳ್ಳ ತುಂಬಿ ಕೋಡಿ ಹೊಡೆದು ಪ್ರವಾಹದ ಸ್ಥಿತಿ ಎದುರಾಗಿತ್ತು. ಈಗ ಅದೇ ಬೆಣ್ಣೆಹಳ್ಳ ನೀರಿಲ್ಲದೆ ಬರಡಾಗ್ತಿದೆ. ಹಳ್ಳದ ಸುತ್ತ ನೆರೆಗೆ ತುತ್ತಾಗಿದ್ದ ಜಮೀನು ಈಗ ಬರಡಾಗಿದೆ. ಜಮೀನಿನಲ್ಲಿ ಭೂಮಿ ಬಿರುಕು ಬಿಟ್ಟು ಬಾಯಿ ತೆರೆದಿದೆ. ಹಳ್ಳದ ನೀರು ನುಗ್ಗುವ ಮುನ್ನವೇ ರೈತರು ಹೆಸರು, ಈರುಳ್ಳಿ, ಗೋವಿನ ಜೋಳ ಸೇರಿದಂತೆ ವಿವಿಧ ಬೀಜಗಳ ಬಿತ್ತನೆ ಮಾಡಿದ್ರು. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿದ್ದು ನೀರು ಪಾಲಾಗಿದೆ. ನೆರೆಗೆ ಜಮೀನಿನಲ್ಲಿದ್ದ ಪಂಪ್ಸೆಟ್ ಕೂಡ ಕೊಚ್ಚಿ ಹೋಗಿದ್ದು ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಕಾಫಿನಾಡು ಚಿಕ್ಕಮಗಳೂರಿನ ಮಲೆನಾಡ ಸೌಂದರ್ಯ ಸವಿಯೋದಕ್ಕೆ ಬರುವ ಪ್ರವಾಸಿಗರು ದಂಡು ದಂಡಾಗಿ ಆಗಮಿಸ್ತಾ ಇದ್ದಾರೆ. ಆದರೆ ಪ್ರಕೃತಿ ಸೊಬಗು ಸವಿಯೋದಕ್ಕೆ ಬರುವ ಪ್ರವಾಸಿಗರ ಜೀವಕ್ಕೆ ಕಂಟಕ ಎದುರಾಗಿದೆ. ಮುಳ್ಳಯ್ಯನಗಿರಿ ದತ್ತಪೀಠದ ಸಮೀಪದ ಹಿರೇಕೊಳಲೆ ಕೆರೆಯ ವೀಕ್ಷಣಾ ಗೋಪುರ ಶಿಥಿಲ ವ್ಯವಸ್ಥೆಗೆ ತಲುಪಿದೆ. ಆದರೆ ಪ್ರವಾಸಿಗರು ಸೆಲ್ಫಿ ಹುಚ್ಚಿಗೆ ಶಿಥಿಲ ವ್ಯವಸ್ಥೆಯಲ್ಲಿರುವಂತಹ ವೀಕ್ಷಣಾ ಗೋಪುರದತ್ತ ದಂಡು ತಂಡಾಗಿ ಆಗಮಿಸ್ತಾ ಇದ್ದಾರೆ. ವೀಕ್ಷಣಾ ಗೋಪುರಕ್ಕೆ ತೆರಳುವ ಬ್ರಿಡ್ಜ್ನ ಮಧ್ಯಭಾಗದಲ್ಲಿ ಕುಸಿದು ಬಿದ್ದು ಅಪಾಯಕ್ಕೆ ಆಹ್ವಾನ ನೀಡ್ತಾ ಇದೆ. ದುರಂತ ಸಂಭವಿಸುವ ಮೊದಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.